ಅಂದರೆ ಅಣ್ಣ ಸಾಲ್ಬನ್ನಿ ಓರಿಗೆ ಫೇಮಸ್ಸು, ಸಾಲ್ಬನ್ನಿ ಓರಿ ಅಂತ ಇತ್ತು, ಆ ಓರಿ ನೀವೇ ಸಾಕಿದ್ರಿ ಅಂತ ಕೇಳಿ ತುಂಬ ಖುಷಿ ಆಯ್ತು ಅಣ್ಣ.
ಹಾಂ,
ಆ ಓರಿ ಬಗ್ಗೆ ಸ್ವಲ್ಪ ತಿಳಿಸ್ಕೊಕೊಡಿ ಅಣ್ಣ.
ನಾವೇ ಆ ಓರಿ ಬಿಡೋಣ, ಆ ಓರಿ.
ಏನು ಹಳ್ಳಿಕಾರ್ ತಳಿಗೆ ಫೇಮಸ್ ಆಗಿರುವಂಥ ಸಾಲ್ಬನ್ನಿ ಓರಿ ಇರೋ ನೋಡ್ರಿ, ಇಲ್ಲಿ ಅಲ್ಲಿ ಹಿಂಗೆ ರೋಡ ಬಿಡು ಚೆನ್ನಾಗಿ ಕಾಣಿಸ್ತದೆ, ದೊಡ್ಡದಾಗಿ ಕಾಣಿಸ್ತದೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ನಾನು ಎಲ್ಲಿ ಬನ್ನಿ ಅಂದರೆ ಏನು ಹಳ್ಳಿಕಾರ್ ತಳಿಗೆ ಫೇಮಸ್ ಆಗಿರುವಂಥ ಸಾಲ್ಬನ್ನಿ ಓರಿ ಇರೋ ಊರಿಗೆ ಬಂದೀನಿ. ಆ ಊರ ಹೆಸರೇ ಸಾಲ್ಬನ್ನಿ. ಬನ್ನಿ ಇಲ್ಲಿ ಹೋಗಿ ಸಾಲ್ಬನ್ನಿ ಓರಿಗಳೆಲ್ಲ ನೋಡ್ಕೊಂಡು ಆ ಊರು ಹೇಗಿದೆ, ಊರಲ್ಲಿ ಎಂತೆಂಥ ಹಳ್ಳಿಕಾರ್ ತಳಿಯ ಹಸುಗಳಿವೆ ಎಲ್ಲ ಒಂದೊಂದಾಗಿ ತೋರಿಸ್ಕೊಬತ್ತೀನಿ. ಅಣ್ಣ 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 ನಿಮ್ಮ ಪರಿಚಯ ಮಾಡ್ಕೊಕೊಡಿ, ನಿಮ್ಮ ಹೆಸರು
ನಮಸ್ಕಾರ ಅಣ್ಣ, ನಮ್ಮ ಹೆಸರು ನಾಗರಾಜು ಅಂತ,
ಅಣ್ಣ, ಈ ಊರ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಡಿ.
ಸಾಲ್ಬನ್ನಿ.
ಸಾಲ್ಬನ್ನಿ ಅಣ್ಣ, ಸಾಲ್ಬನ್ನಿ ಊರ ಹೆಸರು ಕೇಳದೇ ಇರೋರಿಲ್ಲ. ಈ ಹಳ್ಳಿಕಾರ್ ತಳಿ ಯಾರ್ಯಾರು ಸಾಕ್ತಾ ಹಸುಗಳು ಸಾಕೋರು ಸಾಲ್ಬನ್ನಿ ಓರಿ ಸಾಕ್ ಸಾಲ್ಬನ್ನಿ ಬಗ್ಗೆ ತಿಳ್ಕೊಳ್ತಿರೋರು ಇಲ್ಲ.
ಹೌದು. ಹಾಂ,
ಸ್ವಲ್ಪ ಸಾಲ್ಬನ್ನಿ ಬಗ್ಗೆ ಹೆಂಗೆ ಫೇಮಸ್ಸು ಸಾಲ್ಬನ್ನಿ ಸ್ವಲ್ಪ ಹೇಳ್ತೀರಾ ಅಣ್ಣ?
ಸಾಲ್ಬನ್ನಿಲಿ ಯಾರು ಅಂತ ಕಂಜೂಸ್ ಓರಿ ಕಟ್ತಾ ಇಲ್ಲ.
ಅಣ್ಣ
ಅವು ಸುಮಾರು ನಾಲ್ಕು ಜನಕ್ಕೆ ಆಯ್ಕೆ ಆಗೋಂಗೆ ಕಟ್ತಾರೆ.
ಅಂದರೆ ಅಣ್ಣ ಸಾಲ್ಬನ್ನಿ ಓರಿಗೆ ಫೇಮಸ್ಸು, ಸಾಲ್ಬನ್ನಿ ಓರಿ ಅಂತ ಇತ್ತು, ಆ ಓರಿ ನೀವೇ ಸಾಕಿದ್ರಿ ಅಂತ ಕೇಳಿ ತುಂಬ ಖುಷಿ ಆಯ್ತು ಅಣ್ಣ.
ಹಾಂ,
ಆ ಓರಿ ಬಗ್ಗೆ ಸ್ವಲ್ಪ ತಿಳಿಸ್ಕೊಕೊಡಿ ಅಣ್ಣ.
ನಾವೇ ಆ ಓರಿ ಬಿಡೋಣ, ಆ ಓರಿ ಈಗ ಆ ಓರಿ ಸಮಯ ಎಲ್ಲಿದ್ದಾವು? ಆ ಆಕ ತುಟ್ಟಿರೋ ಓರಿ, ಆ ಜಾತಿ ಕುಳ್ದೋರಿ ಎಲ್ಲಿದ್ದಾವೆ ಈಗ?
ಹಾಂ ಅಣ್ಣ, ಅಂದರೆ ಅಣ್ಣ ಅದ್ರ ಮಕ್ಳುಗಳು ಇವಾಗೂ ಇದೆಯಾ ಅಣ್ಣ?
ಎಲ್ಲೂ ಸಿಗ್ತಾ ಇಲ್ಲ ಅಣ್ಣ. ಆ ಮಕ್ಕಳುಗಳು ಅವೇ ಅಣ್ಣ.
ಯಾರ ಹತ್ರ ಇವೆ? ಯಾವ ಒಂದು ಎರಡು ಹೇಳ್ಬೋದು ಅಣ್ಣ ಗೊತ್ತಿರೋವು?
ಅವೇ ತಾಗವಾಡಿ ಓರಿ ಹತ್ರದೆ,
ಹಾಂ ಅಣ್ಣ.
ತಿರ್ಗಾ ಈಚೆಗೆ ಸೋಮಣ್ಣ ತಗ ಬಂದಿರೋ ಅಳೋರಿ ಹತ್ರದೆ.
ಹಾಂ
ಅದ್ರ ಮಕ್ಕಳುಗಳವೆ. ಹೆಣ್ಣು ಸಾನೆ ಅವೆ ಇನ್ನೂ.
ಅಂದರೆ ಅಣ್ಣ ಉದ್ದ ಬಿಸಿಲು ಜೋರಾಗಿ ಹುಟ್ಟವ ಅಣ್ಣ?
ಕುತ್ತಿಗೆ ಉದ್ದ ಬಿಸಿಲಿ ಚಂದ ಚಂದ ಸಣ್ಣ ಮಿದ್ಲೆ, ಸಣ್ಣ ಮಿದ್ಲೆ, ಎರಡೇ ನಾಮದಲ್ಲಿ ಚೆನ್ನಾಗಿ ಹುಡುಗ.
ಚೆನ್ನಾಗಿ ಹುಟ್ಟವು. ಅದೇ ಅಣ್ಣ ಸಣ್ಣ ಬಿದ್ಲೆ. ಅದು ಎಷ್ಟು ವರ್ಷ ತನಕ ನಿಮ್ಮ ಮನೆ ಇತ್ತಣ್ಣ?
ನಮ್ಮ ವರ್ಷ ಎರಡು ವರ್ಷ ಆಯಿತು, ಎರಡು ಎರಡು ಕಾಲು ವರ್ಷ ಆಯಿತು.
ಎರಡು ವರ್ಷ ನೀವು ಸಾಕಿರಾ? ಅಂದ್ರೆ ಅಣ್ಣ ಸಾಲ್ಬನ್ನಿನೇ ತುಂಬ ಫೇಮಸ್ ಆಗಿದ್ದು.
ಹಾಂ, ಸರ್
ಆ ಓರಿ ಅಣ್ಣ ಹೆಂಗೆ ನಿಮ್ಮ ಹತ್ರಕ್ಕೆ ಬಂದಿದ್ದು? ಅದು ಯಾವ್ದು ಬ್ಲಡ್ಲೆ ಅದು ಎಲ್ಲಿಂದ ತಂದಿದ್ದು ಆ ಓರಿನ?
ಎರಡುನೂರು ಬಿತ್ತನೆ ಅಣ್ಣ, ಎರಡುನೂರು ಬಿತ್ತನೆ.
ಅದು ಎಗ್ನೂರು ಬಿತ್ತಲೇನಾ? ಸಾಲ್ಬನ್ನಿ ಓರಿನೂ ತುಂಬ ಫೇಮಸ್ ಆಗಿತ್ತು, ಅದಕ್ಕೆ ಕೇಳಿ ತುಂಬ ಖುಷಿ ಆಯ್ತು ಅಣ್ಣ.
ಹ್ಞೂ, ಎರಡುನೂರು
ಅಂದರೆ ಅಣ್ಣ ನಿಮ್ಗೆ ಒಳ್ಳೆ ಹೆಸರು ತಂದ್ಕೊಡುತ್ತಂತ ಹೇಳ್ಬೋದು ಅಣ್ಣ ಓರಿ.
ಹೆಸರೇ ಅದು.
ಆ ಒಳ್ಳೆ ಹೆಸರು ಅಣ್ಣ, ಇವತ್ತಿಗೂ ಗುರುತಿಸ್ತಾರೆ
ಹ್ಞೂ, ಇವತ್ತೂ ಸಾಲ್ಬನ್ನಿ ಕರಿ ಹೋರಿ ಅಂದರೆ ಇವತ್ತು ಅಯ್ಯಯ್ಯೋ ಅನ್ನುವಂಥ ಜನನೇ.
ಹಾಂ ಅಣ್ಣ.
ಹಾಂ, ಹೌದು
ಅಂದರೆ ಅಣ್ಣ ಲಾಸ್ಟ್ ಅದು ಏನಾಯಿತು ಅಂತ ಅಣ್ಣ ಓರಿ?
ಅಣ್ಣ. ನಾವು ಬೆಟ್ಮೂರು ಬಸಪ್ಪನ ಕೊಟ್ಟೆ, ಬೇಕು ಬೇಕು ಅಂತ ಮಂಡಾಕೊಂಡು ಇಟ್ಕೊಂಡ.
ಹಾಂ ಅಣ್ಣ.
ಅವನ ಮೂಗಿಗೊಂದು ದೊಡ್ಡಿಗೆ ತಂದು ಅವರು ಒಂದಷ್ಟು ಜನ ತುಳಿಸಿದ್ರು. ಅದಕ್ಕೇನೋ ಒಂಥರ ಕಾಯಿಲೆ ಶುರುವಾಯಿತು.
ಹಾಂ ಓಕೆ ಅಣ್ಣ. ಅಂದರೆ ಅದು ಎಷ್ಟು ವರ್ಷಗಳನ್ನ ಬದುಕಿತ್ತಣ್ಣ? ವಯಸ್ಸಾಗಂಟ ಹತ್ತು ವರ್ಷ ಇತ್ತು, ಒಳ್ಳೆ ಹೆಸರು ಮಾಡ್ತಾವೆ.
ಇತ್ತಣ್ಣ, ಅದು ಹತ್ತು ವರ್ಷ ಆಯ್ತು ಹೋರಿ, ಹತ್ತು ವರ್ಷ ಆಯ್ತು ಹೋರಿ. ಹಾಂ, ಹೆಸ್ರು ಮಾಡ್ತಾ ಹತ್ತು ವರ್ಷ ಆಯ್ತು ಹೋರಿ.
ಅದ್ರ ಕರಗಳೆಲ್ಲ ಏನು ಬೆಲೆ ಕೊಡ್ತಾ ಇರ ಅಣ್ಣ ಆ ಕಾಲದಲ್ಲಿ?
ಆವತ್ತಿನ ಕಾಲದಲ್ಲಿ ಐವತ್ತು ಅರವತ್ತು ಎಪ್ಪತ್ತು ಎಂಬತ್ತು ಲಕ್ಷಕ್ಕಿಂತ ನಿಂತ್ಕೊಂಡು ಅವತ್ತು ಆವತ್ತಿನ ಬೆಲೆಯಲ್ಲಿ.
ಆಗಿಂದಿಗೆ ಏನು ಈ ಥರ ಈ ಸೋಷಿಯಲ್ ಮೀಡಿಯಾ ಏನು ಇಲ್ಲದೆ
ಇವತ್ತಾಗಿದ್ರೆ ಅದು ಒಂದೂವರೆ ಲಕ್ಷ ಎರಡು ಲಕ್ಷ ರೂಪಾಯಿ ಕರ ಮೊಳಕೆ.
ಕರ್ ಹಾಂ ಅಣ್ಣ.
ಆವತ್ತಿನ ಬೆಲೆ ಏನಂತ ಪ್ರೇಮಿಸಿಲ್ಲ.
ಹಾಂ ಹಂಗೆ ಅಣ್ಣ, ಅವಾಗ ಬರೇ ತಗೊಳ್ಳೋರು ಬರೇ
ಆವಾಗ ಬರೀ ನಾವು ನೂರೈವತ್ತು ರೂಪಾಯಿಗೆ ಹೋರಿ ಬಿಡ್ತಾಯಿದ್ದೆ, ಇನ್ನೂರಕ್ಕೆ.
ನೂರೈವತ್ತು. ಹೌದು ಅಣ್ಣ.
ಇವಾಗ ಐನೂರು ಸಾವಿರ ಮಾಡ್ಕೊಂಡು ಕುಂತವ್ರೆ.
ಅಂದರೆ ಅಣ್ಣ ನೀವು ಓರಿ ಯಾವಾಗ ಜಾಸ್ತಿ ಬೆಲೆ ಇದ್ರೆ ಎಷ್ಟು ಕೊಡ್ತಂದಿದ್ರ?
ಆವತ್ತೇ ಎರಡು ಲಕ್ಷ ಅನ್ನೋದು, ಆವತ್ತೇ ಎರಡು ಲಕ್ಷ ಓನ್ ಹೋಗ್ತಂದಿದ್ದನ್ನ, ಆವತ್ತೇ ಎರಡು ಲಕ್ಷ.
ಅವಾಗೆ ಎರಡು ಲಕ್ಷ ಅಣ್ಣ. ಓಹೋ ಸರಿ ಅಣ್ಣ. ಓಕೆ ಅಣ್ಣ, ಇವಾಗ ಎಷ್ಟು ಓರಿ ಸಾಕಿ ಮೈಂಟೈನ್ ಮಾಡ್ತಾ ಇದ್ದೀರಣ್ಣ?
ಇವೆರಡೇ ಸಾಕು ಇವಾಗ.
ಇವಾಗ ಎರಡು ಸಾಕು.
ಹ್ಞೂ,
ಹಸುಗಳು ಸಾಕಿದ್ದೀರಣ್ಣ ನಿಮ್ಮ ಭಾಗದಲ್ಲಿ ಈಗೂ ಹಸುಗಳಿವೆಯಾ?
ದನ ಅಣ್ಣ, ನಮ್ಮ ತಾವು ದನ ಅವೇ.
ಹಸವೆ ಡೈಲಿ ಹಸ ಹೊರ್ತಾ?
ಡೈಲಿ ಮೂರು ನಾಲ್ಕು ಐದು ಬರುವಾಗ ಬರ್ತವೆ, ಒಂದೊಂದು ದಿನ ಬರೇವಲ್ಲೋ.
ಅಣ್ಣ. ಹಾಂ ಓಕೆ ಅಣ್ಣ, ನಿಮ್ಮ ಅನುಭವದಲ್ಲಿ ನೀವು ಓರಿ ಬಿತ್ತನೆ ಓರಿಗೆ ಅಂತ ಅಣ್ಣ, ನೀವು ಹೊಸ್ದಾರ್ ಕಟ್ಟೋರು ಏನನ್ನ ನೋಡಿ ಸೆಲೆಕ್ಷನ್ ಮಾಡಬೇಕು ಸ್ವಲ್ಪ ತಿಳಿಸ್ಕೊಡ್ತೀರಾ?
ನಮಗೆ ಎಲ್ಲ ಭಾಗನೂ ಬೇಕಣ್ಣ ಹೋರಿಗೆ, ಒಂದು ಭಾಗ ಅಲ್ಲ.
ಹಾಂ
ಮಿದ್ಲೆ ಸಣ್ಣ ಮಿದ್ಲೆ ಇರಬೇಕು,
ತೋರಿಸ್ಬೋದಾ ಅಣ್ಣ ಹಾಗೆ ಕೈಯಲ್ಲಿ ಹಸು ಓರಿ ಓರಿ ತಾವು?
ಸ ಮಿದ್ಲೆ ಹಿಂಗೆ ಸಣ್ಣ ಮಿದ್ಲೆ ಇರಬೇಕು, ಎರಡೇ ನಾಮದಲ್ಲಿರಬೇಕು, ಕತ್ತು ಹಸನಾಗಿರ್ಬೇಕು, ನಡ ಬುಡನೂ ಗಟ್ಟಿಯಾಗಿರ್ಬೇಕು.
ಹಾಂ ಅಣ್ಣ. ಹಾಂ
ಜಾತಿ ಹೋರಿ ಅಂದರೆ ಹಿಂಗೆ ಹಿಂಗೆ.
ಹಾಂ ಇವಾಗ ಅಣ್ಣ ಈ ಥರ ಕರೆ ಹೋರಿಗಳಿದ್ರೆ ತೆರೆ ಬಿಟ್ಕೊಂಡಿದ್ರೆ ಇವಾಗ ಎಂಥ ಕರುಗಳು ಬಿಡ್ತಾವೆ ನಮಗೆ?
ಹಣ ಕಪ್ಪಿದ್ರೂ ಮಧ್ಯ ಏಕ ಪಟ್ಟೆ ಇದ್ದರೆ ಕರ ಹುಡ್ತವಣ್ಣ, ಬಿಳಿ ಕರ ಹುಡ್ತವೆ.
ಬಿಳೆ ಕರಗಳು ಬಿಡ್ತವೆ. ಅದೇ ದೊಡ್ಡ ದುಡ್ಡಲ್ಲಿ ನಮಗೆ ಕರೆ ಬೀಳಬೇಕು ಅಂದರೆ ನಾವು ಹೋರಿ ಹೆಂಗೆ ನೋಡಿ ಸೆಲೆಕ್ಷನ್ ಮಾಡಬೇಕು?
ದೊಡ್ಡ ಹುಟ್ಟಲ್ಲಿ ಕರ ಬೇಕು ಅಂದರೆ ಓರಿನೂ ಒಂದು ಸ್ವಲ್ಪ ಅಡಾರವಾಗೇ ಬೇಕು, ಹಸುನೂ ಇರ್ಬೇಕು ಜಾತಿ.
ಹಸು ಅಣ್ಣ ಎರಡು ಇದ್ದರೆ ಹಾಂ ಬರೇ ಓ
ಎರಡೂ ಇದ್ದರೆ ಕರ. ನೀನು ಓರಿ ಒಂದೆಲ್ಲೇ ಉಟ್ಬಿಡಲ್ಲ, ಏನೋ ತೆಳ್ಳಗೆ ಒಂದು ನೂರು ಕಾರಣೆಲ್ಲ ಒಂದು ಎರಡು ಒಳ್ಳೆ ಉಟ್ಬಿಡ್ತವೆ, ಏನಕ್ಕೂ ಬಾರ್ದು ಹಸ್ಕೊಳ್ಳಲ್ಲಿ.
ಅಣ್ಣ
ಈ ಎರಡು ಭಾಗದಲ್ಲಿ ಇದ್ದರೆ ಚೆಂದ.
ಈಗ ಅಣ್ಣ ನೀವು ಮೇವು ತಿಂಡಿ ಎಲ್ಲ ಏನೇನು ಕೊಡ್ತಾ ಇದ್ದೀರಣ್ಣ ಇವಕ್ಕೆ?
ಇವಕ್ಕೆ ಉಳ್ಳಿ ನುಚ್ಚು, ರವೆ ಬುಸ ಇವೇ ನಾವು ಹಾಕ್ತಾ ಇರೋದು.
ಅಂದರೆ ಹಸಿ ಮೇಲೆ ಬಿಡೋ ಹೋರಿಗೆ ಏನು ಕೊಡ್ತೀರಾ?
ಹಾಂ,
ಹಸಿ ಮೇಲೆ ಬಿಡೋ ಹೋರಿಗಳಿಗೆ ಕೊಬ್ಬರಿ ಎಲ್ಲ ಕೊಡ್ತಾರೆ ಅಂತ ಕೇಳ್ತಾರೆ, ಜೋರಾಗಿರಲಿ ಅಂದ್ಬಿಟ್ಟು.
ಇದ್ದರೆ ಕೊಡ್ಬೋದಣ್ಣ, ಕೊಬ್ಬರಿ ಬೆಲ್ಲ ಕೊಟ್ಟರು ಒಳ್ಳೇದೇ ಒಳ್ಳೇದೇ.
ಏನು ಒಳ್ಳೇದೇ. ನೀವು ಅವಾಗೆಲ್ಲ ಏನು ಕೊಡಿವ್ರಣ್ಣ ತಿಂಡಿ?
ಆವಾಗೂ ಕಾಯಿ ಬೆಲ್ಲ, ಈ ರವೆ ಬುಸ, ಉಳ್ಳಿ ನುಚ್ಚು.
ಹಾಂ
ನಮ್ಮ ಹಳ್ಳಿಗಳಲ್ಲಿ ಉಳ್ಳಿ ಬೆಳ್ಕೊಂಡ್ರೆ ನೀನು ಯಾವ ಬುಸ ಏನೂ ಮಾಡಲ್ತು, ನಮ್ಮ ಉಳ್ಳಿಲೇ ಬಲ.
ಅಣ್ಣ ಅಂದರೆ ಕೈ ತಿಂಡಿ ಏನು ಕೊಡ್ತಾ ಇರಲಿಲ್ಲ ಆಗೆಲ್ಲ?
ಹಾಗೂ ಕೊಡೋರು ಹಾಗೂ ಕೊಡೋರು.
ಕೊಡೋರಣ್ಣ ಕೈ ತಿಂಡಿ. ಓಕೆ ಅಣ್ಣ. ಈ ಓರಿ ಎಲ್ಲಿ ತಂದಿದ್ದಣ್ಣ?
ಹಾಂ,
ಈ ಓರಿ ಬಗ್ಗೆ ತಿಳಿಸ್ಕೊಡ್ಬೋದಾ?
ಇದು ಬ ಬೆಟ್ಮೂರಲ್ಲಿ ಬಸಪ್ಪಂದು.
ಅಂದರೆ ಅದು ಚರ್ಮಗಂಟು ರೋಗ ಆಗಿತ್ತಣ್ಣ ಅದು, ಮಚ್ಚೆ ಮಚ್ಚೆ ಹಾಂ ಎಲ್ಲ ವಾಸಿ ಆಗೈತೆ.
ಹಾಂ ಹಾಂ, ಕರ್ನೆಲಾಗಿತ್ತು.
ಈ ಓರಿ ಎಷ್ಟರಲ್ಲಿ ಐತೆ ತೋರಿಸ್ಬೋದಣ್ಣ?
ನಾಲ್ಕಲ್ಲಣ್ಣ, ತೋರಿಸ್ಬ ತೋರಿಸ್ಬ ನಾಲ್ಕಲ್ಲು
ತೋರಿಸಿರ.
ನಾಲ್ಕಲ್ಲು.
ಹಾಂ ನಾಲ್ಕಲ್ಲು.
ಹ್ಞೂ,
ಅಂದರೆ ಯಾರಾದ್ರೂ ಬಂದರೆ ಓರಿ ಕೊಡ್ತೀರಣ್ಣ ಇದು?
ಅಯ್ಯೋ, ನಾವು ಕೊಡಬಾರ್ದು ಅಂತ ಮಡಿಕೊಂಡಿದ್ದೀವಿ.
ಅಣ್ಣ
ಇದಕ್ಕೆ ಸುಮಾರು ಜನ ಕೇಳಿದ್ರು ನಾವು ಕೊಡ್ತಾಯಿಲ್ಲ ಕೊಡ್ತಾಯಿಲ್ಲ.
ಕೊಡ್ತಾ ಇಲ್ಲ. ನಿಮ್ಮ ಕೈಗೆ ಬಂದು ಎಷ್ಟು ದಿವಸ ಆಯ್ತಣ್ಣ ಇದು?
ಇನ್ನೇನು ಏಳು ತಿಂಗಳ ಮೇಲೆ ಆಯ್ತಣ್ಣ, ಹೆಣ್ಣು ಕರ ಬಿಡ್ಲಣ್ಣ.
ಇನ್ನೂ ಕರಗಳು ಬಿದ್ದಿಲ್ಲ ಹಂಗಾರೆ. ಅಂದರೆ ಇದು ಮುಂಚೆ ಅಲ್ಲಿ ಬಿಡ್ತಾ ಇದ್ರಣ್ಣ ಅವ್ರು ಸಹ?
ಹಾಂ, ಅಲ್ಲೇ ಏನು ಜಾಸ್ತಿ ಬಿಟ್ಟಿರಲ್ಲ, ಒಂದು ಇಪ್ಪತ್ತು ಮೂವತ್ತು ಕಾಣಿಗೆ ಬಿಟ್ಟಿದ್ರು ಅಷ್ಟೇ.
ಅಣ್ಣ ಹಾಂ ಅಂದರೆ ನೀವು ಇಲ್ಲೇ ಬಂದುಬಿಟ್ಟಿರೋದು.
ಆಮೇಲೆ ನಾವೇ ಬಂದುಬಿಟ್ಟವ್ರು ಇಲ್ಲಿ, ನಾವೇ ಬಿಟ್ಟವ್ರು.
ನೋಡ್ಬೇಕು ಇನ್ನೊಂದು ನಾಲ್ಕು ಮೂರು ನಾಲ್ಕು ತಿಂಗಳು ಏಳು ತಿಂಗಳು ಅಂದರೆ ಕರ ಬೀಳ್ತವೆ, ನೋಡ್ಬೇಕು ಎಂಥ ಕರ ಬೀಳ್ತವೆ ಅಂತ.
ಹಾಂ, ಇನ್ನು ಮೂರು ಮೂರುವರೆ ತಿಂಗಳು ಕರ ಹೊಡ್ಬೇಕು. ಹ್ಞೂ ಹ್ಞೂ
ಎಲ್ಲ ಬಗ್ಗೆ ಜೋರಾಗಿ ಐತೆ ಅಣ್ಣ ಇದು.
ಹ್ಞೂ.
ಕೇಳ ಬನ್ನಿ ಅಣ್ಣ, ಇನ್ನೊಂದು ಓರಿ ಸಾಕಿದ್ದೀರ ಅದ್ರ ಬಗ್ಗೆ ಹೇಳಿ. ಈ ಓರಿ ಅಣ್ಣ?
ಜೀವೋರಿ ಯಾರೋ ಬಲ್ಲೆ ಸಿರಿಯರ್ ಸೆವೆನ್ ಮಗ ಇದು,
ಹಾಂ ಸಿ ಸಿ ಆರ್ ಸೆವೆನ್ ಮಗನ ಅಣ್ಣ?
ಮಗ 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 ಇದು.
ಹಾಂ ಇದೆಷ್ಟರಲ್ಲಿ ಐತೆ?
ಇನ್ನೂ ಅಲ್ಲಿ ಹಾಕ್ಲಣ್ಣ, ಅಲ್ಲಾಗಲ್ಲ.
ಇನ್ನೂ ಅಲ್ಲೇ ಆಗಿಲ್ಲ. ಏನಣ್ಣ ಇದಕ್ಕೆ ಏನೋ ಬೆಳವಣಿಗೆಗೆ ಏನೋ ತಿಂಡಿ ಕೊಡ್ತಾ ಇದ್ದೀರಣ್ಣ?
ತಿಂಡಿ ಮಾಮೂಲಿ ಸ್ವಲ್ಪ ಮಾಮೂಲಿ ಬೇಗ ಕೊಡ್ತಾ ಇದ್ವಿ.
ಹಾಂ ಏನೇನು ತಿಂಡಿ ಯಾವ್ಯಾವ ಟೈಮ್ಗೆ ಹಾಕ್ತೀರಣ್ಣ?
ಅದೇ ರವೆ ಬುಸ ಉಳ್ಳಿ ನುಚ್ಚೆ ನಾವು ಹಾಕೋದು.
ಹಾಂ
ಹ್ಞೂ, ಅದೇನೆ ನಾವು
ಅಂದರೆ ಮೇವು ಹಸ್ರು ಮೇವೇನಾ?
ಮೇವು ಹಸ್ರೇ, ಹಸ್ರು ಮೇವು.
ಬೇಸಿಗೆ ಕಾಲದಲ್ಲಿ ಒಣಕ, ಈ ಕಾಲದಲ್ಲೆಲ್ಲ ಹಸ್ರೆ ಕೊಡು.
ಹಸ್ರೆ ಹಸ್ರು ಕೊಟ್ಟರೆ ಬಣ್ಣ ಕೆಡ್ತದೆ ಅಂತಾರಲ್ಲ, ಅದ್ರ ಬಗ್ಗೆ ಅಣ್ಣ?
ಹಣ ಬಣ್ಣ ಕೆಡ್ತದೆ, ಕೆಟ್ಟರು ಮೈ ಬಂದಾಗ ಆಮೇಲೆ ಒಣಕಡ್ಡಿಲಿ ತಿಂಡಿ ಮೇಲೆ ತಗೋಬೋದು ತಗೋಬೋದು.
ತಗೊಬಿಡ್ತೈತೆ, ಏನು ತೊಂದರೆ ಇಲ್ಲ.
ಹ್ಞೂ ಒಂದೇ ಥರ ಇರಲ್ಲ ಓರಿ ಅಣ್ಣ, ಚೇಂಜ್ ಆಯ್ತಾ ಇರ್ತವೆ.
ಹಾಂ ಅಣ್ಣ, ಚೇಂಜ್ ಆಯ್ತಾ ಇರ್ತೈತೆ. ಇವಾಗ ಇದರಿಂದ ಹಸಿನ ಮೇಲೆ ಬಿಡೋಕ್ಕೆ ಅಣ್ಣ ಎಷ್ಟು ಎರಡಲ್ಲಿ ಹಾಕ್ಬೇಕಾ
ಈಗ ಎರಡೆಲ್ಲ ಆಗಿಬಿಟ್ರೆ ಚಂದ.
ಅಣ್ಣ?
ಈಗ ಇನ್ನೂ ನಾವು ತೆಳ ತೆಳಗೆ ಬಿಟ್ಟೇ ಬಿಟ್ಟು
ಅಂದರೆ ಒಂದೊಂದು ಸತಿ ಬಿಡ್ತೀರಾ ಅವನ ಒಂದೊಂದಕ್ಕೆ?
ತೆಳ ತೆಳಗೆ ಮೂರು ನಾಲ್ಕು ಬಂದಾಗ ಬಿಟ್ಬಿಡ್ತೀವಿ.
ಹಾಂ, ಒಂದೊಂದು ವಾರ ಆಡ್ತು ಬಿಡ್ತೀರಾ. ಹಸಿನ ಮೇಲೆ ಹೆಂಗವಣ್ಣ ಎರಡೂ ಚೆನ್ನಾಗವೆ, ಹಿಂಗೆ ಗಲಾಟೆ ಮಾಡಲ್ಲ?
ಚೆನ್ನಾಗವಣ ನಾವು ತಲೆ ಮೇಲೆ ತಲೆ ಮೇಲೆ ಯಾಕೆ ಗಲಾಟೆ ಮಾಡೋದು? ಗಲಾಟೆ ಮಾಡೋಂಗಿದ್ರೆ ನಾವು ಓರಿ ಮಡಿಕೋತಾರಲ್ಲ.
ಹಾಂ,
ಹಾಂ ಹಾಂ
ಅಂದರೆ ಅಣ್ಣ ಇವಾಗ ನಿಮ್ದು ಹಳೆ ಸಾಲ್ಬನ್ನಿ ಓರಿ ಅಂತ ಹೇಳ್ತೀರಣ್ಣ, ಓರಿದು ಯಾರೋ ಊರ ಇನ್ನೂ ಕರುಗಳು ಯಾವ ನಾವ? ಹಸ ಆಗ್ಬೋದು, ಕರು ಆಗ್ಬೋದು, ಅವ ಯಾರವನಾ?
ಹಾಂ ಅವೇ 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 ಹಸ್ಕೊಳವೆ, ಕರುಗಳಿಲ್ಲ.
ಅವ ಅಣ್ಣ
ಹಳೆ ಓರಿವು ಹಸ್ಕೊಳವೆ, ಹೆಣ್ಣು ಪಟ್ಟಿಗಳವೆ ಅವೇ.
ಇನ್ನು ಸ್ಪಟಗಳವೆ. ಇದು ಎಷ್ಟು ತಿಂಗಳು ಕರ ಅಂದರೆ ಈಗ ಎರಡಲ್ಲ ಅಂದರೆ ಇನ್ನೂ ಅಲ್ಲಾಗಿಲ್ಲ ಅಂದ್ರೆ ಅಣ್ಣ?
ಏ ಒಂದು ಒಂದು ಮುಕ್ಕಾಲು ವರ್ಷ ಎರಡು ವರ್ಷ ಆಗಲಿಲ್ಲ ಅಣ್ಣ.
ಒಂದು ಮುಕ್ಕಾಲು ವರ್ಷ ಅಣ್ಣ. ಓಕೆ ಅಣ್ಣ, ಇವಾಗ ಓರಿಗಳು ಬೇಕು ಅಂದವರು ಇಲ್ಲ ಹಸ ಕರ್ಕೊಬರೋರು ಅಣ್ಣ, ಯಾವ ಟೈಮಿಂಗ್ಸ್ ಬಂದರೆ ನೀವು ಇರ್ತೀರಾ?
ಯಾವ ಟೈಮಿಂಗ್ಸ್ ಲೆಕ್ಕ ಇಲ್ಲ ಅಣ್ಣ, ಯಾವ ವಾರ ಬರಲಿ
ಟೈಮಿಂಗ್ಸ್ ಲೆಕ್ಕ ಇಲ್ಲ ಅಣ್ಣ.
ಇರ್ತೀರಾ ಮನೆ ತಾವ ಒಬ್ರು ಇದ್ದೀರಿ?
ಹ್ಞೂ ಬತ್ ಯಾರ ಬಂದು ಫೋನ್ ಹಾಕಿದ್ರೆ ಬರ್ತೀವಿ.
ಇರ್ತೀವಿ. ಇಲ್ಲದೆ ಹೋದ್ರು ಯಾರಾರ ಇದ್ದೇ ಇರ್ತೀವಿ.
ಓಕೆ, ಅಂದರೆ ಅಣ್ಣ ಈಗ ದೂರದಿಂದ ಬರೋರು ಈಗ ಟೆಂಪೋ ಗಿಂಪೋ ಹಾಕೋ ಬರ್ತಾರೆ ಅಣ್ಣ.
ಹಾಂ
ಫೋನ್ ಮಾಡ್ಕೊ ಬರ್ತಾರೆ,
ಅಂದರೆ ಅಣ್ಣ ಇವಾಗ ಅಲ್ಲಿಂದ ದೂರದಿಂದ ಬರೋವು ನಿಲ್ತಾವ ಅಣ್ಣ?
ನಿಂತ್ಕೋತಾವಣ್ಣ.
ನಿಂತ್ಕೋತೇವೆ.
ಯಾ ಯಾವನ ಬಿಟ್ಟಿದ್ದೀರಣ್ಣ ಅಣ್ಣ?
ಕರೆಕ್ಟಾಗಿ ಊರಿಗೆ ಬಂದಾಗ ಬಿಟ್ರೆ ನಿಂತ್ಕೋತವೆ. ಸುಮ್ಮನೆ ಹೊಡ್ಕೊಂಬಂದು ದೂರದಿಂದ ಬಂದವೆ ಅಣ್ಣ.
ಯಾವನ ಬಂದವ್ರ ಅಣ್ಣ ದೂರದಿಂದ?
ಕೋಟಹಳ್ಳಿ ಕೃಷ್ಣಾಪುರ ಹಾಕೊ ಬಂದಿದ್ರು, ಬೇಮರ್ ದೊಡ್ಡಿಯಿಂದ ಎರಡು ಮೂರು ಬಂದಿದ್ದು, ಸುಮಾರು
ಅಂದರೆ ಇವಾಗ ಹಾಂ ಹಾಂ
ವಾಸ್ತೋಡಿನ ಬಂದಿದ್ದು,
ಹೊಸದೊಡ್ಡಿಯಿಂದ ಬರ್ತವೆ.
ನಿಲ್ತಾವ ಅಣ್ಣ ಇಲ್ಲಿಂದ ಹೋದ್ಮೇಲೆ ಅವಕ್ಕೆ ನಿಲ್ತಾವೆ ಅಣ್ಣ, ರಿಸಲ್ಟ್ ಬಂದೈತೆ.
ಹಾಂ, ನಿಲ್ತಾವಣ್ಣ.
ತಿರ್ಗಾ ವಾಪಸ್ ಬರಲಿಲ್ಲ.
ಹಾಂ, ಅಂದರೆ ಅಣ್ಣ ಅವು ಗಾಡಿ ಹೋದ್ಮೇಲೆ ಗಾಡಿ ಲೀಟುಗೆ ಏನೂ ಆಗಲ್ಲ ತಾನೆ?
ಏನು ಏನು ಆಗಲ್ಲ ಅಣ್ಣ.
ಏನೂ ಆಗಲ್ಲ.
ಕರೆಕ್ಟಾಗಿ ಓರಿಗೆ ಬಂದು ಬಿಡ್ಸಿದ್ರೆ ಏನು ಬರಲ್ಲ.
ಏ ನಿಲ್ತೈತೆ
ಹ್ಞೂ
ಕರೆಕ್ಟಾಗಿ ಓರಿಗೆ ಬರ್ದಿರ ಹೊಡ್ಕೊ ಬಂದರೆ ಇನ್ನೇನು ಫಲ ನಿಲ್ದ್ರೆ ಇನ್ನೇನು ಮಾಡೋಣ?
ಹಂಗೆ ತೊಂದರೆ ಇಲ್ಲ. ದೂರದಿಂದ ಹಾಕೋ ಬಂದ್ರೂ ಹೊರಿ ನಿಲ್ತವೆ, ಫಲ ನಿಲ್ತದೆ.
ಹಾಂ, ಫಲ ನಿಲ್ತಾವೆ.
ಅಣ್ಣ ತುಂಬ ಖುಷಿ ಆಯಿತು ಅಣ್ಣ ನಿಮ್ಮನ್ನ ಪರಿಚಯ ಮಾಡಿಕೊಂಡು ಸಾಲ್ಬನ್ನಿಗೆ ಬಂದು ಸಾಲಬನ್ನಿ ಓರಿ ಬಗ್ಗೆ ತಿಳ್ಕೊಂಡು. ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹೇಳ್ಬೋದು ಅಣ್ಣ? ಯಾರು ಬಂದವ್ರು ನಿಮ್ಮ ಕಾಂಟ್ಯಾಕ್ಟ್ ಹೆಂಗೆ ಮಾಡೋದು, ನಂಬರ್ ಹೇಳೋಣ
Eight nine seven double one zero one nine zero five.
ಅಣ್ಣ. ಈ ಊರಿಗೆ ಬರೋ ಅಡ್ರೆಸ್ಸು ಸ್ವಲ್ಪ ಹೇಳ್ಬೋದಾ? ರೂಟು
ಅಡ್ರೆಸ್ ಬಂದರೆ ಕನಕಪುರ ಬಂದರೆ, ಕನಕಪುರದಿಂದ ಬಂದು ಕೋಡಹಳ್ಳಿ, ಕೋಡಹಳ್ಳಿ ಬಂದರೆ ಹೊಸದುರ್ಗ, ಹೊಸದುರ್ಗದಿಂದ ಮೂರು ಕಿಲೋಮೀಟ್ರ್ ಅಣ್ಣ ಸಾಲ್ಬನ್ನಿ.
ಕೋಡಳ್ಳಿ.
ಮೂರು ಕಿಲೋಮೀಟ್ರ್ ಸಾಲಬನ್ನಿ.
ಹ್ಞೂ,
ಸಾಲಬನ್ನಿ ಅಂತ ಯಾರು ಹೇಳಿದ್ರು ಗೊತ್ತಾಗುತ್ತೆ, ಎಲ್ಲ ಫೇಮಸ್ಸು ಸಾಲಬನ್ನಿ
ಹಾಂ ಹಾಂ ಇಡೀ ನಮ್ಮ ಕನಕಪುರ ಇದು
ಸಾಲ್ಬನ್ನಿ ಅಂದರೆ ಹೆಸರುವಾಸಿ ಅಣ್ಣ.
ಹೆಸರು.
ತಮಿಳ್ನಾಡು ಕರ್ನಾಟಕ ಎಲ್ಲ ಗೊತ್ತು. ಸಾಲ್ಬನ್ನಿ ಅಂದರೆ ಇಡೀ ದೇಶನೇ ಕೊಂಡಾಡ್ತೀವಿ ಅಣ್ಣ.
ಅಂದರೆ ಅಣ್ಣ ಓರಿಯಿಂದಲೇ ಸ್ವಲ್ಪ ಫೇಮಸ್ ಆಯಿತು ಅಂತ ಹೇಳ್ಬೋದು ಅಣ್ಣ.
ಹಾಂ,
ಸಾಲಬನ್ನಿ ಓರಿ ಅಂತ ಫೇಮಸ್, ಇವತ್ತಿಗೂ ಹೆಸರು ಕೇಳ್ತಾ ಇರ್ತೀವಿ ನಾವು
ಹಾಂ
ಕರಿ ಹೋರಿ
ಹ್ಞೂ
ಎಲ್ಲೋದ್ರು, ಕರೆ ಓರಿ ಅಂದರೆ ಫೇಮಸ್ಸು.
ಅಂದರೆ ಫೇಮಸ್ ಅಣ್ಣ.
ಹೌದು. ಅಂದರೆ ಡೈಲಿ ಬಿಟ್ಟು ಓಡಾಡಿಸ್ತೀರಣ್ಣ ಓರಿನಾ?
ಹ್ಞೂ
ಡೈಲಿ ಎಷ್ಟು ಕಿಲೋಮೀಟ್ರ್ ಓಡಾಡಿಸ್ತೀರಣ್ಣ?
ಎಷ್ಟೊಂದು ಅರ್ಧ ಕಿಲೋಮೀಟ್ರ್ ದೂರ.
ಅಂದರೆ ಕಾಯಿ ಕಾಲು ಬಿಡಲಿ ಅಂತಣ್ಣ.
ಹಾಂ ಕೈ ಕಾಲು ಬಿಡ್ಲಿಕ್ಕೆ
ಅಣ್ಣ ಓರಿ ನಮಗೆ ಜೋರಾಗಿ ಬರಬೇಕು ಅಂದರೆ ಏನೇನು ಏನು ಮಾಡಬೇಕು ಅಂತ ಅಣ್ಣ?
ಹಣ ತಿಂಡಿ ಮೇಲೆ ಫುಲ್ಲಾಗಿ ಎರಡು ಹೊತ್ತು ಕೊಟ್ಬಿಟ್ಟು ಹಾಲಿದ್ದು ಹಾಕಿದ್ರೆ ಇನ್ನೂ ಒಳ್ಳೇದು.
ಅಲ್ಲಿದ್ದಾಗ ಚೆನ್ನಾಗಿ ಒಳ್ಳೇದು
ನಮ್ಮ ನಾಟಿ ಪಿವಾರ ಹಾಲಿದ್ರೆ ನಾಟಿ ತಿಂದು ಎರಡು ಟೈಮು ಒಂದೊಂದು ಒಂದೊಂದು ಲೀಟ್ರ್ ಸಾಕಣ, ಎರಡು ಐದು ಲೀಟ್ರ್ ಆರು ಲೀಟ್ರ್ ಬೇಡ, ಒಂದು ಒಂದೂವರೆ ಲೀಟ್ರ್ ಒಂದು ಟೈಮ್ ಕೊಡಿದ್ರೆ.
ಅಣ್ಣ. ಹಾಂ ಅಣ್ಣ.